ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ ರೀ. Welcome back to my channel. I hope ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ. ಬೆಳಗ್ಗೆ ವಿಡಿಯೋನ ಶುರು ಮಾಡ್ಕೊಂಡಿಲ್ಲ, ಆಲ್ರೆಡಿ ಜಳಕದೆಲ್ಲ ಆಗೈತ್ರಿ. ಪಿಲ್ಲುನ ಸಾಲಿಗೆ ಯಜಮಾನ್ರು ಬಿಟ್ಟು ಬಂದಾರ. ಇವಾಗ ನಾಷ್ಟ ಮಾಡತ್ತೀನಿ. ನಾಷ್ಟಕ್ಕೆ ಏನಪ್ಪ ಅಂತಂದ್ರೆ ಸೂಸ್ಲ ನೋಡ್ರಿ. ಸೂಸ್ಲ ಅಂದ್ರೆ ಸ್ನೇಹ ಬುತ್ತಿಗೂ ಅದನ್ನೇ ಕಟ್ಕೊಂಡಕ್ಕಿನ ಮಮ್ಮಿ ನಾಷ್ಟಾನು ಅದನ್ನೇ ಮಾಡಂತಂದ್ಲು. ಅಕ್ಕಿಗೆ ಎರಡು ಒಟ್ಟಿದ್ದಂಗೆ ನೋಡ್ರಿ ಸೂಸ್ಲ ಅಂದ್ರೆ. ಬರ್ರಿ, ವಿಡಿಯೋನ ಶುರು ಮಾಡಿದ್ದೀನಿ. ಇವತ್ತಿನ ದಿನಚರಿ ಹೆಂಗೆ ಹೋಗುತ್ತಂತೇಳಿ ನೋಡೋಣ. ನಮ್ದಂತ್ರಿ ಸದ್ಯಕ್ಕೆ ಟಿವಿ ಐತ್ರಿ ಫ್ರೆಂಡ್ಸ್. ಎಲ್ಲ ಸಾಂಗ್ ಹಚ್ಬಿಟ್ರ ಅವಾಜ್ ಕಮ್ಮಿ ಮಾಡಂದ್ರೆ ಮಾಡಲಾಗ್ಯಾರ. ಅದೊಂದು ನಮ್ಮ ತಲೆ ಒಂಥರ ಟೆನ್ಷನ್ ಆದಂಗೆ ಆಗ್ಬಿಡ್ತದ್ರಿ. ಯಾವಾಗ ಕಾಪ್ರೇಟ್ ಬೀಳ್ತದ ಗೊತ್ತಿಲ್ಲ ಮ್ಯೂಸಿಕ್ಕಿಗೆ ಅಂತ ಹೇಳಿ. ಪರವಾಗಿಲ್ಲ, ಸೊ ಹಾಗೆ ಹ್ಯಾಂಡಲ್ ಮಾಡ್ಕೊತ ವಿಡಿಯೋ ಮಾಡತ್ತೀನಿ. ಕರ್ಬೇವು ಇಟ್ಕೊಂಡಿನಿ ರೀ. ಚುರುಮುರಿ ಅಂತ ಇಷ್ಟು ತೊಗೊಂಡಿನಿ ಫ್ರೆಂಡ್ಸ. ಈಗ ಬೊಗಣಿ ಇಟ್ಕೊಂಡಿನಿ. ಬಡ ಬಡ ಒಗ್ಗರಣೆ ಹಾಕಿ ಹುಳಿ ಮಾಡ್ಬಿಡಮಂತ್ರಿ. ಟಮಾಟೆ ಹಂಗೆ ಹೆಚ್ಕೋತೀನಿ ಮೊದಲು ಉಳ್ಳಾಗಡ್ಡಿ ಫ್ರೈ ಆಗೋಷ್ಟೊತ್ತಿಗೆ. ಇಲ್ಲಿದಿಲ್ಲೇ ಹೆಚ್ಕೊಂಡು ಮಾಡಕ್ಕೆ ಇದ್ರಿ. ಒಮ್ಮೆ ಎರಡು ಹೆಚ್ಕೊಬಿಟ್ನೆ ಒಂಥರ ಅದು ರಸ ರಸ ಇದು ಆದಂಗೆ ಆಗ್ಬಿಡ್ತೈತೆ ನನಗೆ, ವೈನಿನ ಅಂತ ಅನ್ಸಂಗಿಲ್ಲ. ಸೊ ಅದಕ್ಕಂತೇಳಿ ವಿಡಿಯೋನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ. ಖಂಡಿತವಾಗ್ಲೂ ವಿಡಿಯೋಗೊಂದು ಲೈಕ್, ಶೇರ್, ಕಮೆಂಟ್ ಮಾಡೋದ್ರ ಮುಖಾಂತರ ನಮ್ಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಮಸ್ತಾಗಿ ಬಿಸಿ ಬಿಸಿ ಸೂಸ್ಲ ಆಯ್ತು ನೋಡ್ರಿ. ಎಲ್ಲರದು ನಾಷ್ಟ ಆಯಿತು. ಯಜಮಾನ್ರು ನಾಷ್ಟ ಆಗಿ ಮತ್ತು ಅವತ್ತೇನು ಕೆಲಸ ಐತಂತ ಹೋದ್ರು. ಸೋಮವಾರ ಇವತ್ತು ಸೂಟಿ, ಬರೀ ನೆಪಕ್ಕಷ್ಟೇ, ಹೆಸ್ರಿಗೆ ಸೂಟಿ ರೀ. ನಮಗೇನು ಅವರು ಟೈಮ್ ಕೊಡೋದನ್ನೇ ಇಲ್ಲ. ಹೊರ್ಗೆ ಅದೇ ಐತಿ ಇದೇ ಐತೆ ಅಂತ ಓದ್ತಾ ಇರ್ತಾರೆ ನೋಡ್ರಿ ಫ್ರೆಂಡ್ಸ. ಮನೇದು ಏನಾದರೂ ತರಿಸ್ಬೇಕಂದ್ರೂ ಸೋಮವಾರ ದಿನ ಇಟ್ಕೊಂಡಿರ್ತೀನಿ ನಾನು. ದಿನ ಅವ್ರಿಗೆ ಬ್ಯಾಸ್ರ ಆಗುತ್ತೆ ಹೋಲ್ಬಿಡು ಅಂತೇಳಿ. ಬಟ್ ನೋಡಮ್ಮಂತ ಏನೇನು ತರ್ತಾರೆ ಏನೇನಿಲ್ಲ ಅಂತೇಳಿ. ಸೊ ಹಾಲು 1 ಲೀಟ್ರ್ ತರ್ಸೀನಿ ರೀ ಇವತ್ತು. ದಿನ ಅರ್ಧ ಲೀಟ್ರನ್ನೇ ಅದ್ರಾಗ ಪೂರೈಸ್ತೀನಿ. ಸೊ ಈಗ ಯಾರು ಅಚಾನಕ್ ಬರ್ತಾರೆ ಮಾಡ್ತಾರೆ, ನಮಗೂ ಆ ಟೈಮ್ದಾಗ ಹೋಗಕ್ಕೆ ತರೋಕ್ಕಾಗಲ್ಲ, ಇರಲಿ ಅಂತೇಳಿ. ಮತ್ತು ಆಮೇಲೆ ಪಿಲ್ಲುಗೂ ಬೇಕ್ರಿ ಕುಡಿಯೋಕೆ, ಅದಕ್ಕೆ 1 ಲೀಟ್ರ್ ಹಾಲು ತರ್ಸೀನಿ ರೀ ಸದ್ಯಕ್ಕೆ. ಏನು ರೀ ಹಿಂಗೆ ಹಾಲು ಕಾಯ್ಕಿಟ್ಟಿನಿ ರೀ. ಹಾಗೆ ಚಾರು ಮಾಡ್ಕೊಂಡಿನಿ. ಅದೊಂದು ಚೂರು ಈ ಥರ ಬಟ್ಟಲ್ದಾಗ ಎತ್ರಿ ಸಕ್ಕೊಂಡು ಅಂದ್ರೆ ಟೇಸ್ಟ್ ಆಗುತ್ತೆ. ಇಲ್ಲಿ ಲಿಫ್ಟಿನ ಬಾಜು ಕಂಟೆ ಇರಲ್ಲ, ಅವ್ರು ಬಂದಿದ್ರಿ. ಅವ್ರು ಪ್ರವಾಸಕ್ಕೆ ಹೋಗಿದ್ರು ಮೊನ್ನೆ 20 ದಿನ. ಸೊ ಹಾಗಾಗಿ ಪಳಾರ ಫರಾಳ ಪಳಾರ ಎರಡು ಕನ್ಫ್ಯೂಸ್ ಆಗ್ಬಿಡ್ತ್ರಿ ಮಮ್ಮಿ ನೋಡಿರಿ. ಕೊಟ್ಟು ಹೋಗಿದ್ದಾರೆ ಫ್ರೆಂಡ್ಸ್ ಈಗ. ಸೊ ಅವ್ರು ಚಹಾ ಮಾಡಿಕೊಟ್ಟೆ, ಯಜಮಾನ್ರು ಕುಡಿದ್ರು. ನಾನೇನೆ ಮತ್ತೆ ಕಾಸ್ಕೊಂಡೀನಿ ರೀ. ನಾಷ್ಟ ಮಾಡಂದ ಎಂಟಿಗೆ ಸೋಮವಾರ ಅಂತ ಅದಕ್ಕಂತೇಳಿ ಉಪವಾಸ ಅದಂದರು, ಮತ್ತು ಚಾನೇ ಕೊಟ್ಟೆ. ಸೊ ಇವಾಗ ನಾನು ನಾಷ್ಟ ಮಾಡಿ ಮತ್ತೆ ಬಿಸಿ ಮಾಡ್ಕೊಂಡೀನಿ ರೀ. ಆರಾಮ್ಸೆ ಗ್ಯಾಲ್ರಿ ಕುಂತು ನೀವ ಅಂತ ಈಗ ಚಹಾ ಕುಡಿಯಮಂತ. ಹೆಂಗನು ಪಿಲ್ಲುಗೂ ಸುಸ್ಲ ಐತ್ರಿ, ಮೊಸರುನೇ ಐತಿ. ಬಂದ್ಬಿಟ್ಟೆ ನಾವು ತಿಂತಾನ. ಮತ್ತು ಓದೋದು ಕೆಲಸ ನೀವು ಅಂತ ಮಾಡ್ಕೊಳೋಣ. ಈಗ ಹಾಲು ಬಂದ್ ಮಾಡಮಂತ್ರಿ. ಹಾಲು ಕೂಡ ಕಾದು.
ಆರಾಮ್ಸೆ ಇಲ್ಲಿ ಬಂದು ಕೂತಿ ನೋಡ್ರಿ ಫ್ರೆಂಡ್ಸ. ಇವು ಕೂದಲ ಇಷ್ಟು ಕಟ್ಟಾಗಿದ್ದು ಏನಾದರೂ ಕೂಡವಲ್ರಿ, ಜಮ ಆಗವಲ್ಲು. ಈ ಥರ ಬಿಟ್ಕೊಂಡು ಚೆನ್ನಾಗಿ ಕಾಣಿಸ್ತೈತಿ. ಬಟ್ ನನಗೆ ರೂಢಿ ಅಷ್ಟು ಕಡಿಮೆ ಆಗ್ಬಿಟ್ಟೈತಿ. ಕಾಲೇಜ್ ಡೇದಾಗ ಎಲ್ಲ ಮನಾರ್ ಮಾಡೀವಿ ಬಿಡ್ರಿ ಫ್ರೆಂಡ್ಸ್, ನಾ ಮಾಡಾರ್ದು ಯಾವುದೂ ಇಲ್ಲ. ಬಟ್ ಆದರೂ ಈ ಸದ್ಯಕ್ಕೆ ಅಷ್ಟು ಇದು ಅನ್ಸಲ್ಲ, ಬಟ್ ಪರವಾಗಿಲ್ಲ, ಚೆನ್ನಾಗಿ ಅನ್ಸಕತ್ತೈತಿ. ಹೆಂಗೆ ಅನ್ಸತೈತಿ ಕಮೆಂಟ್ ಮಾಡಿ ಹೇಳ್ರಿ. ಒಂಥರ ಟಿವಿ ಸೀರಿಯಲ್ದಾಗ, ಪಿಕ್ಚರ್ದಾಗ ಬೆಳಗ್ಗೆ ಬೆಳಗ್ಗೆ ಸೀನ್ ಇರ್ತದಲ್ಲ, ಆ ಥರ ಅನ್ಸಕತ್ತದ, ಹೌದಿಲ್ರಿ? ತಲೆ ಹರ್ಕೊಂಡು ತಲೆಗೆ ಅರ್ಬಿ ಕಟ್ಕೊಂಡು ಈ ಥರ. ಅದು ಮೊಸರಿನ ಪ್ಯಾಕೆಟ್ ತಗೋ. ಮೊಸರು ಆಗೈತೆ ಐತೆ ಆಯ್ಕಾ ಹಂಗೆ ಕೌಂಟ್ ಹಾಕು. ಮಗನ ಸಾಲಿಂತ ಬಂದಾನ್ರಿ, ಎಲ್ಲ ಸುಸ್ಲ ಅರ್ಧಕ್ಕೆ ಮರ್ಧ ಇಲ್ಲೇ ಚೆಲ್ಲೇನ. ಸೊ ಅದಕ್ಕಂತೇಳಿ ಈಗ ನೀನೇ ಚೆಲ್ಲಿದಿ, ಅದು ನೀನೇ ಬಳಿಯಪ್ಪ ಅಂತೇಳಿ ಅವನ ಕಡೆಯಿಂದ ಸ್ವಚ್ಛ ಮಾಡ್ಸೀನಿ ರೀ. ಅರ್ಧಂಬರ್ಧ ಮಾಡ್ಯಾನ. ಬಟ್ ಅಂದರೂ ಮಕ್ಳಿಗೆ ಹಿಂಗತ್ತೆ ಶಿಸ್ತು ಕಲಿಸ್ಬೇಕ್ರಿ, ಇರ್ಲಿಕ್ಕಂದ್ರೆ ಅವು ಹಾಗೆ ಕಂಟಿನ್ಯೂ ಆಕೋತ ಹೋಗ್ಬಿಡ್ತಾವೆ. ಹಾಗಾಗಿ ಈಗ ಏನು ಮಾಡ್ಯಾನ ಅಂದ್ರೆ ಕಾರ್ಟೂನ್ ಹಚ್ಚೇನ ಗಣಪತಿದು. ಈಗ ನಾ ಅದು ಹೇಳಿನ ಅಂತೇಳಿ ಸ್ಟಾಪ್ ಮಾಡೇನಿ ರೀ ಅಲ್ಲಿಗೆ. ಈಗ ಸ್ಟಾಪ್ ಮಾಡಿ ಈಗ ಮತ್ತೇನೈತಿ, ನಾ ಹೇಳಿದ ಕೆಲಸ ಮಾಡಿ ಮತ್ತೆ ಕೂತು ಮತ್ತೆ ಕಂಟಿನ್ಯೂ ಮಾಡ್ತಾನೆ. ಎಷ್ಟು ಶಾಣೆ ಮಕ್ಳು ಅದಾರ ನೋಡ್ರಿ, ಇಷ್ಟು ನಾಲೆಜ್ ಐತಿ ಮಕ್ಳಿಗೆ ಮೊಬೈಲ್ದಾಗ, ಟಿವಿ ಒಳಗೆ. ಅವ್ರಿಗೆ ಹೇಳೋದೇ ಬ್ಯಾಡ ನೋಡ್ರಿ ಫ್ರೆಂಡ್ಸ್, ಅಷ್ಟು ನಾಲೆಜ್ ಐತಿ. ಹಿಂಗೆ ಒಂದು ಡಬ್ಬಿನೂ ಕೂಡ ತೊಳಗೆ ತೊಗೊಂಬಿಡ್ತೀನಿ ರೀ. ಕಾಯಿಪಲ್ಲೆ ತೊಗೊಂಡು ಬಂದಾರ ಯಜಮಾನ್ರು, ಅದು ತೆಗಿಬೇಕ್ರಿ. ಸ್ವಲ್ಪ ಥಂಡಿ ಐತ್ಲ, ಹಂಗಾಗಿ ಲಗುಟ್ ಬಂದು ಊಟನ ಬತ್ತಂಗಿಲ್ಲ. ಒಳಗೆ ಇಟ್ಟೀನಿ. ಎಲ್ಲ ಅಷ್ಟು ಬಾಂಡೆಗಳಾಗ್ಯಾವ ನೋಡ್ರಿ, ಎಲ್ಲ ಬಾಂಡೆಗಳಾಗ್ಯಾವ. ಗ್ಯಾಸ್ ಕಟ್ಟಿನೂ ನಾಷ್ಟ ಆದ್ಮ್ಯಾಗ ಪ್ರತಿದಿನ ಸ್ವಲ್ಪ ಒಳಗೆ ಕ್ಲೀನ್ ಮಾಡ್ಕೊಳೋದು ರೂಢಿ ನನಗೆ. ಹಂಗಾಗಿ ಮತ್ತೊಮ್ಮೆ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಅವನೇನೈತಿ ಕುಡಿಯೋ ನೀರಿಗೆ ತುಂಬಿಟ್ಟಿರ್ತೀನಿ ರೀ ಫ್ರೆಂಡ್ಸ, ಹಂಗಾಗಿ ಒಂದು ಮೂಲ್ಯಾಗ ಇಟ್ಟಿರ್ತೀನಿ. ಸೊ ಇವಾಗ ಮತ್ತೊಮ್ಮೆ ಎಲ್ಲ ಕ್ಲೀನ್ ಮಾಡ್ಕೊಂಡ್ರಿ. ಈಗ ಇಷ್ಟು ಬಡ ಬಡ ಬಾಂಡೆ ತೊಳ್ಕೊಂಬಿಡ್ತೀನಿ. ಬಾಂಡೆ ತೊಳ್ಕೊಂಡೆ ಅಂದ್ರೆ ಸಿಂಕ್ ಖಾಲಿ ಆಗುತ್ತೆ, ಅದೊಂದು ಕೆಲಸ ಕಮ್ಮಿ ಆಗ್ಬಿಡ್ತೈತಿ. ಇದು ಟವಲ್ ಕಟ್ಕೊಂಡಿದ್ದು ನಂಗೆ ಜಾಸ್ತಿ ಹೊತ್ತು ಇಟ್ಕೊಳಕ ಭಾಳ ಇಷ್ಟ ರೀ ಫ್ರೆಂಡ್ಸ್. ಸಣ್ಣಕ್ಕಿದ್ದಂಗಿಂದನು ಹಾಗೆ. ಈಗ ನನ್ನಂಗೆ ನನ್ನ ಮಗಳು ಮಾಡ್ತಾಳೆ, ಆಕೆಗೂ ಈ ಥರ ತಲೆ ಸ್ನಾನ ಮಾಡಿದಾಗ ತಲೆಗೆ ಬಟ್ಟೆ ಕಟ್ಕೊಳೋದು, ಭಾಳ ತನ ಬಿಡೋದು ಒಂಥರ ಖುಷಿ. ನನಗೂ ಹಂಗೆ ನೋಡ್ರಿ. ಯಾಕಂದ್ರೆ ಅಡ್ಗೆ ಮನೆಗೂ ಕೂದಲೇ ಬೀಳಲ್ಲ, ನನಗೆ ಕೂದಲಂತ್ರಿ ಈಗ ಸಿಕ್ಕಾಪಟ್ಟೆ ಉದುರ್ತಾವ. ಅದಕ್ಕಂತೇಳಿ ಈಗ ಇಷ್ಟು ಬಾಂಡೆ ತಿಕ್ಕಿ ಆಮೇಲೆ ಹೊರಗಡೆ ಹೋಗಿ ಜಾಡಿಸ್ಕೊಂಡ್ರೆ ಆಯಿತು ಅಂತೇಳಿ. ಸೊ ಈಗ ಬಡ ಬಡ ಅಷ್ಟು ತಿಕ್ಕೊಂಡ್ಬಿಡ್ಬೇಕು ನೋಡ್ರಿ. ಸಾಬೂನ್ ಆಗೈತಿ ಬಾಂಡೆ ತಿಕ್ಕೋದು. ಬಟ್ಟೆ ಒಗೆ ಸಾಬೂನೇ ತೊಗೊಂಡು ಯೂಸ್ ಮಾಡ್ತೀನಿ ರೀ, ಸಪ್ರೇಟ್ ಏನು ತರಲ್ಲ. ಏ ಯಾವಾಗ ಕಮ್ಮಿ ಮಾಡ್ತಿದ್ವು? ಯಾವಾಗ ಕಮ್ಮಿ ಮಾಡು. ಇದು ಈ ಥರ ತೆಳಗಾಗಿರ್ತೈತಿ ನೋಡ್ರಿ, ಇದನ್ನ ತಗೊಂಡು ಯೂಸ್ ಮಾಡ್ತೀನಿ. ಮತ್ತೆ ಒಗ್ಯಾಣಕ್ಕ ಬೇರೆ ತಗೋತೀನಿ ಇನ್ನೊಂದು ಹೊಸದು. ಅವಾಜ್ ಕಮ್ಮಿ ಮಾಡಪ್ಪಾಜಿ, ನಾ ಬಂದ್ ಮಾಡ್ತೀನಿ ನೋಡ.
ಸ್ವಲ್ಪ ಹೈಟ್ ಆಗೈತೆ ನೋಡ್ರಿ. ಬಟ್ ಈಗಂತೂ ರೂಢ ಬಿದ್ದೈತಿ. ಸ್ಟಾರ್ಟಿಂಗ್ ಬರೋಣ ಒಂಥರ ಎದಿ ಮ್ಯಾಗ ಆದಂಗೆ ಆಗ್ಬಿಡ್ತಿತ್ತ, ಬಟ್ ಇವಾಗಾದ್ರ ಪರವಾಗಿಲ್ಲ. ಮೊದಲೆಲ್ಲ ಬರೇ ವಾಟಿಗಳು, ಚರಿಗೆ, ಗ್ಲಾಸು ಇಂಥವು ತಿಕ್ಕೊಳೋದು, ಆಮೇಲೆ ಎಣ್ಣೆ ಎಣ್ಣೆ ಜಿಡ್ಡಿನೂ ತಿಕ್ಕೊಳೋದು.
प्रभु के चरणों में
ಅವಾಗ ಕಮ್ಮಿ ಮಾಡ ಬಂಗಾರ ಇನ್ನೊಂದು ಸ್ವಲ್ಪ.
माता पार्वती और बालक
ಏನೇ ಹೇಳ್ರಿ, ಕುಂತ್ ತಿಕ್ಕದ ಭಾಳ ಬೆಸ್ಟ್ ಅನ್ಸುತ್ತೆ ನೋಡ್ರಿ ಫ್ರೆಂಡ್ಸ್. ಇದೇನಾಗ್ಬಿಡ್ತಂದ್ರ ನಿಂತು ನಿಂತು ಮೊದ್ಲ ನಮ್ಗೆ ಈಗ ಸೀಸರ್ ಸಂಬಂಧ ನಿಂತು ಥಂಡಿ ದಿನಕ್ಕೆ ಸೊಂಟ ನೋವು, ಅದ್ರೊಳಗೆ ಮತ್ತೆ ಡಬಲ್ ಆಗ್ಬಿಡ್ತೈತಿ ನೋಡ್ರಿ.
आपके
ಅಂದ್ರೆ ಹಿಂಗೆ ಸ್ಟ್ರೇಟ ನಿಂದಿರ್ಬೇಕಲ್ರಿ. ಕೂತು ಏನಾಗೋದು, ಕೂತು ಬಾಂಡೆ ತಿಕ್ಕೋದಂದ್ರ ಸ್ವಲ್ಪ ಎಕ್ಸರ್ಸೈಸ್ ಇದ್ದಂಗೆ ಆಗ್ತದೆ, ಬಾಡಿ ಮೂವ್ಮೆಂಟ. ಕುಂತು ರೊಟ್ಟಿ ಬಡದ್ರೂ ಬಗ್ಗೋದು, ಹಿಂಗೆ ಹೇಳೋದು, ಅದೊಂಥರ ಹೆಲ್ತ್ ಬೆನಿಫಿಟ್ಸ್ ರೀ ಅವೆಲ್ಲ. ಬಟ್ ಸಿಟಿ ಜೀವನ ಏನು ಮಾಡೋದ್ರಿ, ಆಪ್ಷನೇ ಇರಂಗಿಲ್ಲ, ಬಂದಂಗೆ ಹೋಗಬೇಕು ನೋಡ್ರಿ ಫ್ರೆಂಡ್ಸ್.
भोजन का निमंत्रण देने के बहाने
ಇದು ಬಾಂಡೆ ತಿಕ್ಕೋದ್ರಾಗ ಒಂದು 15-20 ನಿಮಿಷ ಹೋಗ್ಬಿಡ್ತೈತಿ ನನಗೆ. ಅಷ್ಟು ಸಿಂಕಿನೂ ಏನೈತೆ ನೋಡ್ರಿ, ಮೊದಲು ಅಷ್ಟು ಇಲ್ಲಿ ಕಟ್ಟಿ ತೊಳ್ಕೊಂಡಿರ್ತೀನಿ, ತೊಳ್ಕೊಂಡು ತಿಕ್ಕಿ ತಿಕ್ಕಿ ಈ ಸೈಡ್ ಇಟ್ಕೋತೀನಿ ಕಟ್ಟಿ ಬಲ್ಲಿ.
करे महाराज कुबेर,
ಅದಾದ್ಮ್ಯಾಗ ಎಲ್ಲ ಅಷ್ಟು ತೊಗೊಂಡು ಮತ್ತೆ ಸಿಂಕಿನ ಒಳಗೆ ಇಟ್ಟು ಅಷ್ಟು ತೊಳೆದು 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 ತಿಕ್ಕಿಡ್ತೀನಿ ಮೊದಲ. ಆಮೇಲೆ ತೊಳೆದು ತೊಳೆದು ಅಲ್ಲಿ ಜೋಡಿಸ್ಕೊಂಡ್ಬಿಡ್ತೀನಿ. ಲಾಸ್ಟಿಗೇನೆ ಸಿಂಕ್ ತೊಳ್ಕೊಂಡ್ಬಿಡ್ತೀನಿ. ಇದ್ರದ್ದು ಕೆಲಸ ಮುಗಿದು ಬಿಡ್ತೈತಿ. ಮತ್ತೆ ಕೈ ಎತ್ತಕ್ಕೆ ಹೋಗಲ್ರಿ. ಒಮ್ಮೆ ಮಧ್ಯಾಹ್ನದ ಊಟ ಗೀಟ ಎಲ್ಲ ಆದ್ಮ್ಯಾಗ ಅವಾಗೇನೆ ಸಂಜೆ ಮಾಡಿ ತಿಕ್ಕೋದು.
आप बालक गणेश को ले जाएं।
ಎಲ್ಲ ನೈಟಿ ತಗ್ಸ್ಕೊಂಬಿಡ್ತೀನಿ ರೀ ನಾನಂತ್ರೂ ಬಾಂಡೆ ತಿಕ್ಕದ್ರಾಗ. ಯಾಕಂದ್ರೆ ಹಿಂಗೆ ಬಗ್ಗಿದ್ರೆ ಸ್ವಲ್ಪ ಏನೂ ಅನಿಸ್ತಿದ್ದಿಲ್ಲ, ಈಗ ಇಲ್ಲೆಲ್ಲ ಹಸಿ ಹಸಿ ಆಗ್ಬಿಡ್ತೀವಿ ಈ ಥರ ಅದೆಲ್ಲ. ಓಕೆ, ಎಲ್ಲ ಬಾಂಡೆ ತಿಕ್ಕಿನಿ ಆಲ್ರೆಡಿ, ಬಾಂಡೆ ಎಲ್ಲ ತಿಕ್ಕಿನ್ರಿ. ಇನ್ನೇನು ಸಿಂಕನ್ನು ಕೂಡ ತಿಕ್ಕಬೇಕಾ. ಸೊ ಇಲ್ಲೆಲ್ಲ ಕಾಯಿಪಲ್ಯ ಐತೆ ನೋಡ್ರಿ, ಅದನ್ನೆಲ್ಲನೂ ಕೂಡ ಅಷ್ಟು ಕ್ಲೀನ್ ಮಾಡಿ ನೋಡ್ರಿ, ಅಷ್ಟು ಸ್ವಚ್ಛ ಮಾಡಿ ಉಳ್ಳಾಗಡ್ಡಿ ಸ್ವಲ್ಪ ರೋದಿ ಅದೆಲ್ಲ ತೆಗೆದು ಇವತ್ತು ತಂದಾರಿ, ಮೊದ್ಲಿನ ಒಂಚೂರು ಇದ್ದು. ಸೊ ಎಲ್ಲ ತೆಗೆದು ಮೊದ್ಲಿನೂ ಮ್ಯಾಗ ಇಟ್ಟೀನಿ ರೀ, ಇವತ್ತೊಂದು ಕೆಳಗಡೆ ಇಟ್ಟೀನಿ ಉಳ್ಳಾಗಡ್ಡಿನ. ಸ್ವಲ್ಪ ಬಟಾಟೆ ಉಳಿದು ಅವನು ಕೂಡ ಸ್ವಲ್ಪ ಯಾವ ಹೂವು ಬಂದಿದ್ದವು ರೀ ಇದಕ್ಕೆ ಬಟಾಟಿಗೆ, ಸಾರಿ ಬೆಳ್ಳುಳ್ಳಿ ತೊಗೊಂಬಂದಾರ ರೀ. 100 ರೂಪಾಯಿಗೆ ಪಾವು ಕಿಲೋ ಅಂತ ಬೆಳ್ಳುಳ್ಳಿ, 50 ರೂಪಾಯಿ ಕೊಟ್ಟು ಅರ್ಧ ಪಾವು ಕಿಲೋ ತೊಗೊಂಡಾರ. ಅವು ಇವತ್ತು ತಂದವು ರೀ, ಇವು ಮೊದ್ಲಿನವು, ಹಂಗಾಗಿ ಸಪ್ರೇಟ್ ಮಾಡಿ ಇಟ್ಟಿನಿ, ತೊಗೊಳಾಗ ಮೊದ್ಲಿನವು ಖಾಲಿ ಮಾಡಿದ್ರೆ ಆಯ್ತು ಅಂತೇಳಿ. ಇಲ್ಲಿಕ್ಕೆ ಏನಾಗ್ಬಿಡ್ತಂದ್ರೆ ಅವೆಲ್ಲ ಇದು ಆಗ್ಬಿಡ್ತಾವೆ ರೀ, ಸತ್ವ ಹೋಗ್ಬಿಡ್ತೈತಿ. ಸೊ ಇಲ್ಲೇನು ಕೂಡ ಈಗ ಕ್ಲೀನ್ ಮಾಡ್ಕೊಂಡು ನೋಡ್ರಿ. ಇಲ್ಲೇನೆ ಉಳ್ಳಾಗಡ್ಡಿ ಬುಟ್ಟಿ ಇಡ್ತೀನಿ ರೀ ಫ್ರೆಂಡ್ಸ. ಈಗ ಸದ್ಯಕ್ಕೆ ಇಡಾಕತ್ತೀನಿ ರೀ. ಇದ್ರಾಗ ಇನ್ನೂ ಸ್ವಲ್ಪ ಸ್ವಲ್ಪ ಚೇಂಜಸ್ಗಳು ಮಾಡ್ಕೊಂಡು ಅದಾವ ನನಗೆ. ಅದೆಲ್ಲ ಸತತವಾಗಿ ಏನಾದರೂ ಏನಾದರೂ ಮಾಡ್ಕೊತಾ ಇರ್ತೀನಿ.
ಈಗ ಅಷ್ಟು ಇಲ್ಲೇ ಗೊಳೆ ಮಾಡಿದ್ದೀನಿ ರೀ. ಬೆಳ್ಳುಳ್ಳಿ ರೌದಿ, ಉಳ್ಳಾಗಡ್ಡೆ ರೌದಿ ಎಲ್ಲ ಕಾಯಿಪಲ್ಯದ ಅಷ್ಟು ಇಲ್ಲೇ ಗುಂಡು ಮಾಡಿ ಅದು ತಗೊಂಡು ಅಲ್ಲೂ ಕಸದ ಇದ್ರೊಳಗೆ ಹಾಕಿ ಬಂದೀನಿ ರೀ ಚೀಲದೊಳಗೆ. ಇಲ್ಲಿಂದ ಇಲ್ಲಿಗೆ ಹಾಲ್ದಾಗ ಒಯ್ಬೇಕಂದ್ರೆ ಕಂಡಪಟ್ಟಿ ಟೈಮನ್ನು ಕೂಡ ಹಿಡಿತೈತ್ರಿ ಅದು. ಸೊ ಅದಕ್ಕಂತೇಳಿ ಇಲ್ಲಿದಲ್ಲೇ ಅಷ್ಟು ಓದೋದು ಮಾಡಿದೆ. ಕಸ ಚೆಲ್ಲಿ ಬಂದು ಈಗೇನೈತಿ ಮತ್ತೆ ಕ್ಲೀನಾಗಿ ಕಸ ಹೊಡ್ಕೊಂಬಿಟ್ನಂದ್ರೆ ನೋಡಿರಿ ಎಷ್ಟು ಸಣ್ಣಗ ಕಾಲಂದು ಕಸ ಇರ್ತೈತೆ ನೋಡ್ರಿ ಮನೆಯೊಳಗೆ. ಇವು ವೈಟ್ ಬಂಡೆ ಏನದಾವ ರೀ, ಇವು ಏನೂ ದಕ್ಕಿಸ್ಕೊಳಲ್ರಿ ಫ್ರೆಂಡ್ಸ್. ಎಷ್ಟು ನೀಟ್ ಇಟ್ರೂ ಕಡಿಮೆನೇ ನೋಡ್ರಿ ಕಸ ಹೊಡ್ಕೊಳೋದು. ಪಿಲ್ಲೆ ಅಂತೂ ಮೊಬೈಲ್ ನೋಡ್ಕೊತ ಕುಂತ್ಬಿಟ್ಟ ನೋಡ್ರಿ ಫ್ರೆಂಡ್ಸ್. ಎಲ್ಲ ಮನೆ ಕಸ ಹುಡ್ಗಿದಾಯ್ತು, ಮತ್ತು ನೆಲನೂ ಕೂಡ ಒರೆಸ್ಕೊಂಡೇನ್ರಿ. ಈಗ ಮತ್ತೆ ಬೇರೆ ಕೆಲಸ ಮಾಡಬೇಕು, ಒಂಥರ ಸುಸ್ತದಂಗೆ ಆಕತ್ಬಿಟ್ಟೈತ್ರಿ ಫ್ರೆಂಡ್ಸ. ಯಜಮಾನ್ರು ಕೂಡ ಬಂದರು. ಬಂದ ಕೆಲವೊಂದಿಷ್ಟು ಥಿಂಗ್ಸ್ ಹೇಳಿದ್ದೆ, ಮೊನ್ನೆ ಕಿರಾಣಿ ಮಾಲ್ದಾಗ ನೆನಪಾರ್ಬಿಟ್ಟಿದ್ನಿ, ಹಾಗಾಗಿ ಮತ್ತೆ ತೊಗೊಂಡು ಬಂದು ಕೊಟ್ಟು ಮತ್ತೆ ಹೋದರು ಅವರು. ಸ್ವಲ್ಪ ರೆಸ್ಟರೇ ಮಾಡಿರಿ ಅಂತ ಹೇಳಿದೆ ನಾನು. ಸೊ ಇಲ್ಲ ಊಟನ ನಾನು ಜಾಸ್ತಿ ಮಾಡಲ್ಲ, ನಂಗೇನು ಮಾಡೋಕೆ ಹೋಗ್ಬೇಡ ಅಂತ ಹೇಳ್ಯಾರ. ಹಾಗಾಗಿ ಭಾಳ ಏನು ಮಾಡೋಕೆ ಹೋಗಲ್ಲ, ಜಸ್ಟ್ ಏನಾದರೂ ಚಿತ್ರಾನ್ನ ಅದು ಹಿಂಗೆ ಏನಾದರೂ ಮಾಡ್ಕೊಂಡ್ಬಿಡ್ತೀನಿ ರೀ ಫ್ರೆಂಡ್ಸ. ಯಾಕಂದ್ರೆ ಅವರು ಉಣಂಗಿಲ್ಲ ಮಧ್ಯಾಹ್ನ, ನಾನು ಕಿಲ್ಲು ಇಬ್ಬರೇ ಸ್ನೇಹರು ಒಮ್ಮೆ ರಾತ್ರಿನೇ ಬರ್ತಾಳೆ. ಸೊ ಹಾಗಾಗಿ ಈಗ ಜಾಸ್ತಿ ಏನು ಮಾಡೋಕೆ ಹೋಗಲ್ಲ, ಇದ್ದಿದ್ರಾಗೆ ಸಿಂಪಲ್ಲಾಗಿ ಚಿತ್ರಾನ್ನನೇ ಮಾಡ್ಬೇಕಂತೇಳಿ ಅಂದ್ಕೊಂಡೀನಿ. ಈ ಕಡೆ ಎಲ್ಲ ಕಸ ಹುಡುಗಿ ನೋಡ್ರಿ, ಈ ಕಡೆಯಿಂದ ಹಿಡ್ಕೊಂಡು ಈ ಕಡೆಯಿಂದ ಹಿಡ್ಕೊಂಡು ಆ ಕಡೆಗೆಲ್ಲ ಕಸ ಹುಡ್ದು ನೋಡ್ರಿ ಫ್ರೆಂಡ್ಸ. ಹುಡ್ದು ಮತ್ತೆ ಹಳ್ಳಿ ಊರಾಗ ಹೆಂಗೆ ಒಳಗಡೆಯಿಂದ ಕಸ ಹುಡ್ಕೊಂಬಂದು ಹೊರಗೆ ಚೆಲ್ಲಿ ಬಿಡ್ತಾರೆ. ಬಟ್ ಈ ಸಿಟಿಯಾಗ ಹೆಂಗಂದ್ರೆ ಒಳಗಿಂದ ಹುಡ್ಕೊಂಡು ಅದು ಹೊರಗಿಂದು ಕಸ ಹುಡ್ದು ಮತ್ತು ಅದನ್ನ ತೊಗೊಂಡು ಒಳಗೋಗಿ ಅದು ಕಸದ ಚೀಲ ಇಟ್ಟೀನಿ ರೀ. ನಾನು ಡಸ್ಟ್ಬಿನ್ ತಂದಿಲ್ಲ, ಗ್ಯಾಲ್ರಿಗೆ ಇಟ್ಟೀನಿ. ಬಾಗ್ಲ ಮುಂದೆ ಛಲ ಅನ್ಸಂಗಿಲ್ಲ ರೀ. ಸದ್ಯಕ್ಕೆ ಇದೇ ಒಂದು ಇದು ಐತಿ, ಇನ್ನು ಚಪ್ಪಲ್ ಸ್ಟ್ಯಾಂಡು ತೊಗೊಂಡು ಬಂದಿಲ್ಲ. ಅಲ್ಲಿವರೆಗೂ ಮನೆ ಮುಂದೆ ಎಲ್ಲ ಹಂಗೆ ಲೈನ್ ಸಿರಿ ಬಿಡೋದಕ್ಕಿಂತ ಹಿಂಗೆ ಒಂದು ಬಾಕ್ಸ್ನ್ಯಾಗ ಈ ಥರ ಡಬ್ಬಿ ಒಳಗೆ ಇಟ್ಬಿಟ್ರೆ ಬೆಟ್ರ್ ಅಂತೇಳಿ ಇಲ್ಲೇ ಈ ಥರ ಇಟ್ಟೀನಿ ನೋಡಿರಿ ಫ್ರೆಂಡ್ಸ. ಇದನ್ನೆಲ್ಲ ಈ ಕಸದನ್ನೆಲ್ಲ ಹುಡ್ಕೊಂಡಿನಿ. ಪರ್ಶಿ ವರ್ಷಿನಿ ಒಂಥರ ವೈಟ್ ಎಷ್ಟು ನೀಟ್ ಇರ್ತೀವಿ ಅಷ್ಟು ಚೆನ್ನಾಗಿ ಅನಿಸ್ತೈತ್ರಿ. ಸ್ವಲ್ಪ ನಿಮ್ಗೆ ಡಿಸ್ಟರ್ಬ್ ಅನಿಸ್ತಿರ್ಬೋದು. ಇವ ಅಂತೂ ಒಟ್ಟು ಆವಾಜ್ ಕಡಿಮೆ ಮಾಡಂದ್ರೆ ಸ್ವಲ್ಪ ಹೇಳ್ದಾಗ ಮಾಡಿರ್ತಾನೆ, ಆಮೇಲೆ ಆಯಿತು. ಬಿರಿಯಾನಿ ಎಲೆ ಇದ್ದಿದ್ದಿಲ್ರಿ, ಬಿರಿಯಾನಿ ಎಲೆ ತೊಗೊಂಬ ಅಂತ ಹೇಳೀನಿ, ಅದು ತೊಗೊಂಡ್ ಬಂದಾರ. ಆಮೇಲೆ ಸಾಸ್ ನೋಡ್ರಿ, ಭಾಳ ದಿನನೂ ಆಗಿತ್ತು, ಏನಾದ್ರು ಮಾಡ್ದ ಮಕ್ಳಿಗೆ ಹಾಕೊಡಕ್ ಬರ್ತೈತೆ ಅಂತೇಳಿ. ಸಾಸ್ ಆ್ಯಕ್ಚುಲಿ ಡಿ ಮಾಡ್ದಾಗ ಚಲೋ ಸಿಗ್ತದ್ರಿ, ಇಲ್ಲಿ ಕಿರಾಣಿ ಅಂಗಡಿಯಾಗ ಅಷ್ಟು ಟೇಸ್ಟ್ ಅಂತ ನನಗೆ ಅನ್ಸಲ್ಲ. ಸೊ ಎರಡು ಕಡೆ ಒಂದೇ ಇತ್ತು, ಒಂದಲ್ಲಿ ಹೋಗಕ್ ಬ್ಯಾಸ್ರ ಅವ್ರಿಗೆ. ಡಿ ಮಾರ್ಟಿಗೆ ಹೋದ್ರು ನಾವು 500 1000 ರೂಪಾಯಿ ಲೆಕ್ಕಾಚಾರ್ಕೊಂಡು ಹೋಗಿರ್ತೀವಿ. ಮತ್ತು ಕಿರಾಣಿ ಬಿಟ್ಟು ತೊಗೊಂಡ್ರು 1500 ಅಂತ ಲೆಕ್ಕ ಹಾಕಿದ್ರೆ 2000 ಮುಂದೆ ಹೋಗಿ ಚಾನ್ಸ್ ಭಾಳ ಆಗುತ್ತೆ ನೋಡ್ರಿ ಡಿ ಮಾರ್ಟ್ದಾಗ. ಯಾಕಂದ್ರೆ ಸಿಕ್ಕಿದ್ದು ಕಂಡಿದ್ದೆಲ್ಲ ಪಟ್ ಪಟ ತೊಗೊಂಡ್ ಹಾಕೊಂಡ್ಬಿಡ್ತೀವಿ ಟ್ರಾಲಿ ಒಳಗೆ.
ಹಾಗಾಗಿ ಸುಮ್ಮ ಇಲ್ಲೇ ಹೊರಗೆ ತೊಗೊಂಡಿದ್ದೆ, 100-200 ರೂಪಾಯಿ ತೊಗೊಂಡಿದ್ದೆ ಪರವಡಿಸ್ತದ. ನಿಮ್ಮನ್ನ ಕರ್ಕೊಂಡು ಹೋದ್ರೆ ಆತ್, ನೀವು ನನ್ಗೆ ಎಲ್ಲ ಖಾಲಿ ಮಾಡಿ ಕರ್ಕೊಂಡ್ ಬರ್ತೀರ ಅಂತ ಹೇಳ್ತಾರೆ ಯಜಮಾನ್ರು. ಹಾಗಾಗಿ ಡಿ ಮಾರ್ಟ್ಗೆ ಹೋಗೋದು ಆಸೆ ಇತ್ತು ಮಕ್ಳಿಗೆ, ಭಾಳ ಖುಷಿ ಇರ್ತೈತೆ ಅವ್ರಿಗೆ. ಡಿ ಮಾರ್ಟ್ಗೆ ಹೋಗೋದಂದ್ರೆ ಒಂದು ಅಮೇರಿಕಾಕ್ಕೆ ಹೋಗಿ ಬಂದಂಗೆ ಖುಷಿ ಅವ್ರಿಗೆ. ಹಾಗಾಗಿ ಇಲ್ಲಿ ಬಿಡಂತ ಎಷ್ಟೋ ಸರಿ ನನ್ನ ಪೇಮೆಂಟ್ ಬಂದಾಗೆ ಹೋಗಿ ಬಂದಿದ್ದು ಉಂಟು, ನೀವು ನೋಡಿರ್ತೀರಿ. ಸೊ ಈಗಂತೂ ಸದ್ಯ ಕಿರಾಣಿ ತೊಗೊಂಬಂದಾರಿ. ಬೇಸನ್ ಐತೆ ನೋಡ್ರಿ, ಮೊನ್ನೆ ನೆನಪೇ ಇದ್ದಿದ್ದಿಲ್ಲ ನನ್ ಕಿರಾಣಿ ಮಾಲ್ ಹೇಳತ್ತಂಗೆ ಇತ್ತು, ಸ್ವಲ್ಪ ಇತ್ತು, ಇರ್ಲಿ ಬಿಡಂತ ಬಿಟ್ಟಿದ್ನೆ. ಮತ್ತೆ ಏನಾರ ಮಾಡಕ್ ಬರ್ತಾ. ಈಗ ಸ್ವಲ್ಪ ಥಂಡಿಗಾಲ ನೋಡ್ರಿ, ಹಂಗಾಗಿ ಕಡ್ಲಿ ಹಿಟ್ಟು ತರಿಸ್ಕೊಂಡಿನಿ. ಇದನ್ನ ಫ್ರಿಜ್ನಾಗ ಇಟ್ಬಿಡಮಂತ. ಏನೇನ್ ತರ್ತಾರ ಆಗಿಂದಾಗೆ ಅವಕ್ಕೊಕ್ಕರು ಜಾಗಿನ್ಯಾಗ ಇಟ್ಬಿಟ್ಟಿವಪ್ಪ ಅಂದ್ರ ಕೆಲಸ ನಮಗ್ ಹಳವಾರ ಅಂತ ಅನ್ಸ್ಬಿಡ್ತೈತ್ರಿ. ಕಡ್ಲಿ ಹಿಟ್ಟಿನ ಡಬ್ಬಿ ಖಾಲಿ ಆಗೈತಿ, ತಿಕ್ಕಿಲ್ಲ, ಇದ್ರಾಗ ಹಾಕ್ತಿದ್ದೆ ಮತ್ತೆ ಹುಳಾಗ ಚಾನ್ಸ್ ಇರ್ತಾವು. ಹಂಗಾಗಿ ಇದನ್ನ ತಿಕ್ಕಕ್ಕಿಡ ಆಮೇಲೆ ನೆನಪಾಗಿಲ್ರಿ ನನಗೆ ಅಗಳೇ. ಸೊ ತಿಕ್ಕಿ ಸ್ವಲ್ಪ ಒಣಗಿಸಿ ಆಮೇಲೆ ಇಟ್ಬಿಡಮ್ಮ, ಇದನ್ನ ಆಮೇಲೆ ನೋಡ್ಕೊಳೋಣಂತ. ಈಗೇನೈತಿ, ಚಿತ್ರಾನ್ನ ಮಾಡಕ್ಕೆ ರೆಡಿ ಮಾಡ್ಕೋತೀನಿ ರೀ. ರಾತ್ರಿ ಒಂಚೂರು ಅನ್ನ ಐತಿ, ಅದಕ್ಕೆ ಏನಾರ ವ್ಯವಸ್ಥೆ ಮಾಡ್ತೀನಿ. ಸಾರು ಒಂದು ಅರ್ಧ ಬಟ್ಲಾದ್ರೂ ಉಳ್ದೈತ್ರಿ, ಆಗಲೇ ಬಾಂಡಿ ತಿಕ್ಕತ್ನ್ಯಾಗ ಸ್ವಲ್ಪ ನೆನಪು ಆಗಲಿಲ್ಲ ನನಗೆ, ಹಂಗಾಗಿ ಅದ್ ಹಂಗೆ ಬಿಟ್ಕೊಂಡಿನಿ. ಈಗ ಏ ಮೂವ ಪಿಲು
आवाज कम केले.
ಒಂದು ಬಟಾಟೆ ಹಾಕಮಂತ, ಒಂದು ಬಟಾಟೆ ಹಾಕಿ ಉಳ್ಳಾಗಡ್ಡೆ ಹಾಕಿ ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡ್ತೀನಿ ಚಿತ್ರಾನ್ನ. ಕೆಂಪು ಖಾರ ಹಾಕಿ ಮಾಡಲ್ಲ. ಸೊ ಇದನ್ನೆಲ್ಲ ಕಟ್ ಮಾಡಿ ಮಾಡಿಕೊಂಡು ಒಗ್ಗರಣೆಯನ್ನ ಮಾಡಿಬಿಡ್ತೀನಿ ರೀ. ಟ್ರೈಪಡಿಗೆ ಹಾಕಿದ್ದೆ ನಾನು ಇಷ್ಟೊತ್ತನ. ಚಿತ್ರಾನ್ನ ನೋಡ್ರಿ ಈಗ 30% ರೆಡಿ ಆಗೈತಿ, ಕುದಿಯಕತ್ತೈತಿ ನೋಡ್ರಿ. ಕ್ಯಾಪ್ ಮುಚ್ಚಲ್ ಫ್ರೆಂಡ್ಸ, ಯಾಕಂದ್ರೆ ಹಳದಿ ಕಲರ್ ಐತಿ ನೋಡ್ರಿ ಇದು. ಸೊ ಎಲ್ಲ ಒಗ್ಗರಣೆದು ಐತಿ, ಒಮ್ಮೆ ಸೀಟಿ ಹಾರಿತಂದ್ರೆ ಮನಿ ಎಲ್ಲ ಜಿಡ್ ಜಿಡ್ ಆಗ್ಬಿಡುತ್ತೆ. ಅದಕ್ಕಂತೇಳಿ ಈಗ ಇಷ್ಟೇ ಕುದಿಲ್ರಿ, ಅನ್ನ ಕುದಿಯೋದನ್ನ ಭಾಳ ತಗಲ್ಲ.
झालं.
ಆಯ್ತು, ಇನ್ನೊಂದು 5 ನಿಮಿಷ ಆಪು ಹಂಗೆ ನೋಡ್ರಿ ಈಗ.
10.
ಅಕ್ಕಿನ ನೆನೆ ಇಟ್ಟೀನಿ ರೀ ಫ್ರೆಂಡ್ಸ, ನಾಳೆಗೆ ನಾಷ್ಟಾಕಂತೇಳಿ. ಉದ್ದಿನ ಬೇಳೆ ಅಕ್ಕಿ ಸ್ವಲ್ಪ ಹೊಲಸಿದ್ದೀವಿ ರೀ, ಅವನ್ನ ಹಸನ್ ಮಾಡ್ಕೊಂಡಿನಿ. ಸೊ ಅನ್ನ ಕುದಿ ಗ್ಯಾಪ್ನ್ಯಾಗ ಇದು ಮಾಡ್ಕೊಂಡ್ರೆ ಆಯಿತು ಅಂತೇಳಿ. ಸ್ವಲ್ಪ ಪಳ್ಳದವ್ರಿ ಉದ್ದಿನ ಬೇಳೆ, ಹಂಗಾಗಿ ನೀರಾಗೋದು ನೋಡ್ರಿ. ಅವು ತೊಳ್ದೇನ್ರಿ ಆಲ್ರೆಡಿ 2-3 ಸರಿ ತೊಳ್ಕೊಂಡಿನಿ. ಈಗ ಎತ್ತಿ ಇಟ್ಬಿಡಮಂತ್ರಿ ಸದ್ಯಕ್ಕೆ.
ಇಲ್ಲಿ ಆಲ್ರೆಡಿ ಬಾಂಡೆ ಏನಿದ್ದು ನೋಡ್ರಿ, ಅವು ಬಾಂಡೆ ಎಲ್ಲ ತೆಗೆದಿಟ್ಟಿನಿ ರೀ, ಒಣಗಿದ್ದು ಫ್ರೆಂಡ್ಸ ತೆಗೆದಿಟ್ಟಿನಿ. ಇವಾಗ ಏನೈತಿ ಇಲ್ಲಿ ಸ್ವಲ್ಪ ನೀರು ನಿಂತಿರ್ತಾವ್ರಿ, ನೀರೇನೈತಿ ಹಿಂಗತ್ತೆ ದಬ್ಕೊಂಬಿಡ್ತೀನಿ. ನೀರು ದಬ್ಕೊಂಡು ಸ್ವಲ್ಪ ಅರ್ಬಿಲೆ ಒರೆಸ್ಕೊಂಬಿಡ್ತೀನಿ ರೀ. ಸೊ ಇವಾಗ ಅಕ್ಕಿ ಬೊಗಣಿನ ಇಲ್ಲೇ ಇಟ್ಟುಬಿಡ್ತೀನಿ ರೀ. ಇನ್ನೊಂದು 10 ನಿಮಿಷ ಅನ್ನ ಆಗೋದಕ್ಕೆ ಫ್ರೆಂಡ್ಸ. ಹಾಗೆ ನೋಡ್ರಿ, ಎಲ್ಲ ಹೆಚ್ಕೊಂತೀನಲ್ಲ ಹಿಂಗತ್ತೆ ಒಂದು ತಾಟ್ನಾಗ ಹಾಕಿ ಇಟ್ಕೊತೀನಿ, ಯಾಕಂದ್ರೆ ಕ್ಲೀನ್ ಇರ್ತ್ರಿ ಗ್ಯಾಸ್ ಕಟ್ಟಿ. ಸೊ ಅದಕ್ಕಂತೇಳಿ ಏನಾರ ಬಿದ್ದು ಮಾಡಿದ್ದು ಹಿಂಗೇನ್ರ ಉಳಿದು ಹಿಂಗತ್ತೆ ಇಟ್ಕೊಂಡು ಆಮೇಲೆ ಸೊ ಇಲ್ಲಿ ಹಾಲಿನ ಪ್ಯಾಕೆಟ್ ಇಟ್ಟಿರ್ತೀನಿ ನೋಡ್ರಿ. ಹಾಲಿನ ಪ್ಯಾಕೆಟ್ನ ಹಾಕಿ ಮ್ಯಾಗ ರಬ್ಬರ್ ಹಾಕ್ಬಿಡ್ತೀನಿ ರೀ. ಹಾಕಿ ಅಲ್ಲಿ ಕಸದ ಚೀಲದಾಗ ಹಾಕ್ಬಿಡ್ತೀನಿ, ಗಾಡಿ ಬರ್ನ ಒಕ್ಕಟ್ಬಿಡ್ತೀನಿ. ತಿಳ್ಗಳು ತಿನ್ನು ಶ್ರೇಯದ. ಇವನಿಗೆ ಭಾಳ ಇಷ್ಟ ರೀ ತಿಳ್ಗೊಳ. ಮೊನ್ನೆ ಗುಡಿಯಾಗ ಹೋದಾಗ ತಿಳ್ಗೊಳ್ ತಿಳ್ಗೊಳ್ ಅನ್ನಕತ್ತಿದ್ದ. ಸೊ ಈಗ ಸಿಕ್ಕಿತ್ತು ನೋಡ್ರಿ ಪ್ರಸಾದ. ಹೌದಿಲ್ಲಪ್ಪು? ಕೆಲಸ ಎಲ್ಲನೂ ಆಯ್ತು ನೋಡ್ರಿ ಫ್ರೆಂಡ್ಸ್ ಆಲ್ಮೋಸ್ಟ್ ಎಲ್ಲ. ಡೈಲಿ ಏನು ನಮ್ದು ಇರ್ತೈತಿ ನೋಡ್ರಿ, ಅದೇ ಪ್ರಕಾರನೇ ಹೋಯ್ತಂದ್ರ ನಮ್ಗೆ ಕರೆಕ್ಟಾಗಿ ಹೊಂದ್ಕೊಂಡ್ಬಿಡ್ತೀವಿ ಆ ಟೈಮಿಗೆ. ಮಾಡೇಬೇಕು ಮತ್ತು ಮಾಡತ್ತೀವಿ ರೀ ಫ್ರೆಂಡ್ಸ್, ಜಕ್ಕುಸ್ತಾ ಹೆಂಗಿದ್ರು. ಈಗ ಹೆಂಗೆ ಯಜಮಾನ್ರು ಮಧ್ಯಾಹ್ನ ಊಟಕ್ಕೆ ಒಲ್ಲೆ ಅಂದ್ರಲ್ಲ, ಸೊ ಅದಕ್ಕಂತೇಳಿ ಬೆಳಿಗ್ಗೆನೂ ಮಗಳಿಗೆ ಸುಸ್ತಾನ ಮಾಡ್ಕಡ್ದೆ. ಹಾಗಾಗಿ ಇವತ್ತ ಸ್ವಲ್ಪ ಅಡ್ಗೆ ಕೆಲಸ ಕಡಿಮೆ ಅಂತ ಅನ್ಸೈತಿ. ಅಡ್ಗೆ ಕೆಲಸ ಕಮ್ಮಿ ಇತ್ತಂದ್ರೆ ಮತ್ತೆ ಎಕ್ಸ್ಟ್ರಾ ಏನ್ರ ಏನ್ರ ಇದ್ದೇ ಇರ್ತಾವ್ರಿ. ಹಂಗಾಗಿ ಅದ್ರ ಕಡೆ ಇಲ್ಲಿ ಶಾರ್ಟ್ಸ್ ವಿಡಿಯೋ ಅಪ್ಲೋಡ್ ಮಾಡೋದಿರ್ಬೋದು, ಒಂದ್ ಇಲ್ಲ ಒಂದ್ ಇದ್ದೇ ಇರ್ತಾವೆ. ಒಂದ್ ಕೆಲಸ ಕಡಿಮೆ ಇತ್ತಂದ್ರೆ ಅದೇ ನಮ್ ಕಮ್ಮಿ ಅನ್ಸಲ್ರಿ, ಬೇರೆ ಎಕ್ಸ್ಟ್ರಾ ಹುಡುಕೊಂಡ್ ಮನೆ ಕೆಲಸ ಮಾಡ್ತೀವಿ ಹೆಣ್ಮಕ್ಳು. ಹಾಗಾಗಿ ಅಡ್ಗೆ ಕೆಲಸ ಕಮ್ಮಿ ಇದ್ರೂ ಮತ್ತೆ ಬೇರೆ ಬೇರೆದ್ರೊಳಗ ಎಕ್ಸ್ಟ್ರಾ ಟೈಮ್ ಹಿಡಿತೈತದ. ಹಾಗಾಗಿ ಸ್ವಲ್ಪ ಏನಂದ್ರೆ ದಿನದ ದಿನ ಸ್ವಲ್ಪ ಲೋಡ್ ಆಯ್ತು ಅಂತಾನೆ ಹೇಳ್ಬೋದು. ಇಟು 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 ಎಂಡ ಇದ್ದೇ ಇರ್ತಾವ್ರಿ ಮನ್ಯಾಗ. ಅವು ಹೇಳ್ಕೊಂಡೋಗೋ ದೊಡ್ಡ ಕೆಲಸ ಇರಂಗಿಲ್ಲ, ಬಟ್ ಕೈ ಭಾಳ ಹಿಡಿತಾವು, ಪೇಷನ್ಸಿಂದ ಮಾಡ್ಕೋಬೇಕಾಗ್ತದ. ಅದ್ರಾಗ ದೊಡ್ಡ ಮನೆ ಆಗ್ತಾವ ನೋಡ್ರಿ, ಎಷ್ಟು ನೀಟ್ ಇರ್ತೀವಲ್ಲ ಅಷ್ಟು ಒಗತ್ಯಾಗ ಇರ್ತೈತಿ ಮನೆ. ಇಲ್ಲಿಕಂದ್ರೆ ಈ ಮಕ್ಳು ಅಂದ್ರೆ ನಾವೊಂದು ಕಡೆ ಸಿಡಕೋರ ಆ ಕಡೆ ಇದು ಮಾಡ್ಬಿಡ್ತಾವ. ನನ್ನ ಟ್ರೈಪಡ ಸ್ವಲ್ಪ ಹಿಂಗೆ ಸ್ಲೋ ಆಗಿ ಇದಾಕತ್ತದ್ರಿ, ಅಂದ್ರೆ ಅದು ಸ್ವಲ್ಪ ಲೂಸ್ ಆಗೈತಿ ಮತ್ತು ನಟ್ಟು ಇದಾಗೈತಿ. ಎಷ್ಟು ಫಿಟ್ ಮಾಡ್ತಾ ಒಂದೊಂದ್ ಸರಿ ಕೊಂಡ್ರಂಗಿಲ್ಲ. ಹಂಗಾಗಿ ಅದ್ರಾಗ ಹಾಕ್ಬೇಕಂದ್ರೆ ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ಹಾಕ್ತಾ ಇರ್ತೀನಿ ನಾನು. ಒಂದೊಂದ್ ಸರಿ ಕೊಂಡಿರ್ತದ್ರಿ ಹಿಂಗ, ಒಂದೊಂದ್ ಸರಿಗೆ ಹಿಂಗ ವಜ್ಜಗತ್ಲ ಹಿಂಗ್ ಬಿದ್ದ್ ಬಿಡ್ತೈತಿ. ಸೆಂಟ್ರನ್ನೇ ಹಾಕಿರ್ತೀನಿ ಕ್ಲಿಪ್ಪಿಗೆ ಡಾಕ್ಟರ್ಗೆ, ಆದ್ರೂ ಸ್ವಲ್ಪ ಇದಾಗ್ತದ, ಪರವಾಗಿಲ್ಲ, ಎಲ್ಲ ನೀಟಾಗೈತ್ರಿ. ಇನ್ನೇನು ಒಂದು 10 ನಿಮಿಷ ಅನ್ನ ಆಯ್ತಂದ್ರ ಊಟ ಮಾಡೋದು. ಯಜಮಾನ್ರಿಗೆ ಸದ್ಯ ಫೋನ್ ಹಚ್ತೀನಿ ರೀ, ನೋಡೋಣ ಎಷ್ಟೊತ್ತಿಗೆ ಬರ್ತಾರೆ ಅಂತೇಳಿ.
स्नोमैन के हाथों के लिए लकड़ियां भी।
ಯಜಮಾನ್ರಿಗೆ ಫೋನ್ ಮಾಡಿದ್ದೀನಿ ರೀ, ಲೇಟ್ ಆಗುತ್ತಂತ ಅವ್ರಿಗೆ, ನೀವು ಊಟ ಮಾಡ್ಕೋರಿ ಅಂತಂದರು. ಬಿಸಿ ಬಿಸಿದು ಉಣ್ತಾರತ್ ನಾ ಆಸೆಯಿಂದ ಮಾಡ್ದೀನಿ ರೀ ಫ್ರೆಂಡ್ಸ, ಬಟ್ ಲೇಟ್ ಆಗುತ್ತಂದ್ರು. ಹಂಗಾಗಿ ಮತ್ತು ನಾವು ಇಬ್ಬರು ಕುಂತ್ಕೊಂಡು ಊಟ ಮಾಡಿದ್ರೆ ಆಯ್ತು ರೀ. ಮತ್ತೇನು ಮಾಡೋದ್ರಿ, ತಂಪೈತಿ ಇವತ್ತು ವಾತಾವರಣ ಫ್ರೆಂಡ್ಸ. ಒಂದು ಕೈಯಾಗ ಮೊಬೈಲ, ಒಂದು ಕೈಯಾಗ ಕೆಲಸ ನಡ್ದೈತೆ ನೋಡ್ರಿ ಸದ್ಯಕ್ಕೆ. ಇದು ಮುಚ್ಚಿದ್ದೀನಿ ರೀ, ಇದು ಮುಚ್ಚಿ ಹಳ್ಳಾಕ್ಬಿಟ್ಟಿದ್ದೆ, ಮಸ್ತಾಗಿ ಹಳ್ಳೈತಿ. ತುಪ್ಪ ಹಾಕೀನಿ ರೀ ಮ್ಯಾಗ, ಸ್ವಲ್ಪ ಬೇಕಾರ ಉಪ್ಪಿನಕಾಯಿ ಹಾಕೋತೀನಿ ನೋಡ್ರಿ. ಹವಾ ಬಡೇನ ಕ್ಯಾಮರಾ ಹೆಂಗೆ ಕ್ವಾಲಿಟಿ ಐತೆ ಅಂತೇಳಿ. ನಮ್ಮ ಪಿಲ್ಲು ಉಪ್ಪಿನಕಾಯಿ ಇದ್ದಿಲ್ಲ ಅಂದ್ರೆ ಭೀ ನಡೀತೈತಿ. ಶೇಂಗಾ ಚಟ್ನಿ ಹಾಕೊಳನ್ರಿ, ಸ್ವಲ್ಪ ಸ್ವಲ್ಪ ಉಳ್ಕೊಂಡೈತಿ. ಇದಿಷ್ಟು ಖಾಲಿ ಮಾಡಿದ್ರೆ ಮತ್ತೆ ಫ್ರೆಶ್ ಆಗಿ ಮಾಡ್ತೀನಿ. ಇದೊಂಚೂರು ಉದುರಾಗೈತ್ರಿ, ಸ್ವಲ್ಪ ಮಿಕ್ಸಿ ಮಾಡತ್ನ್ಯಾಗ ಮಿಸ್ಟೇಕ್ ಆಗಿಬಿಟ್ಟೈತೆ ಅದು, ಹಂಗಾಗಿ. ಬರ್ರಿ, ಇಷ್ಟೇ ನೋಡ್ರಿ ನಮ್ಮ ಮನ್ಯಾಗ ಊಟ ಈ ಸದ್ಯ. ಊಟ ಮಾಡೋಣ ಅಂತ ಎಲ್ಲರೂ.